ನಮಸ್ಕಾರ ಸ್ನೇಹಿತರೆ, Shiva shakthi Library ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಕಥೆಯನ್ನು ಓದ್ತಾ ಇದ್ದೀನಿ. ಅದೇ ಕಥೆನ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆಸಕ್ತಿ ಇರುವವರು ಕತೆ ಕೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅಯ್ಯೋ ದರಿದ್ರ ಹೆಣ್ಣೆ, ಗಂಗೆ ಪೂಜೆಗೆಂದು ತುಂಬಿಟ್ಟ ನೀರು ಮುಟ್ಟಿಬಿಟ್ಯಾ? ಗೌಡ ಮನೆ ಹೆಂಗಸೊಬ್ಬಳು ಕೂಗುತ್ತಲೇ ಬಾವಿ ಹತ್ತಿರ ಬರುತ್ತಿದ್ದಳು. ಕ್ಷಮಿಸಿ, ಗೊತ್ತಾಗಲಿಲ್ಲ. ದೇವಸ್ಥಾನ ಸ್ವಚ್ಛಗೊಳಿಸುವುದಕ್ಕಾಗಿ ನೀರು ತರಲೆಂದು ಬಂದೆ ಮೆಲ್ಲನೆ ನುಡಿದಳು ಮಂಗಳ. ನೋಡು, ಊರಲ್ಲಿ ನಡ್ತಿರೋ ಶುಭ ಕಾರ್ಯ ಮುಗಿಯೋವರೆಗೆ ಇಲ್ಲೆಲ್ಲೂ ಕಾಣಿಸ್ಕೊಳ್ಬೇಡ. ನಿನ್ನ ದರಿದ್ರ ಊರಿಗೆ ಹಬ್ಬುತ್ತೆ. ಕೋಣ ಥರ ಬೆಳ್ಕೊಂಡಿದ್ಯಾ, ಅಷ್ಟು ತಿಳಿಯಲ್ವಾ? ತೊಲಗು ಇಲ್ಲಿಂದ ದರಿದ್ರ. ಎಲ್ಲ ಮುಗಿಯೋವರೆಗೆ ಊರೊಳಗೆ ಕಾಲಿಡಬೇಡ ಅಂತ ಗದರಿದ್ರು. ತಂದಿದ್ದ ಕೊಡವನ್ನೆತ್ತಿಕೊಂಡ ಮಂಗಳ ತನ್ನ ಮನೆಯತ್ತ ನಡೆದಳು. ಬೇಸರವಾಗಿತ್ತು, ಆದರೂ ಅಳುತ್ತಿಲ್ಲ ಅವಳು. ಅತ್ತು ಅತ್ತು ಕಣ್ಣೀರು ಸಹ ಬತ್ತಿತು. ಅವರು ಮಾತ್ರವಲ್ಲ, ಊರಿನ ಎಲ್ಲ ಹೆಂಗಸರು ಅವಳೊಂದಿಗೆ ಹಾಗೇ ನಡೆದುಕೊಳ್ಳುವುದು. ಹಾಗಾದರೆ ಅವಳಿಗೆ ಋತುಸ್ರಾವದ ಸಮಯವೇ? ಖಂಡಿತ ಅಲ್ಲ. ಅವಳೊಬ್ಬಳು ವಿಧವೆ ಅಷ್ಟೇ ಅವಳ ತಪ್ಪು. ಮೂರು ವರ್ಷಗಳ ಹಿಂದೆ ಗಂಡನ ಕಳೆದುಕೊಂಡಿದ್ದ ಮಂಗಳ ವಾಸಿಸುವುದು ಊರಾಚೆ ಇರುವ ದೇವಸ್ಥಾನದ ಪಕ್ಕದ ಗುಡಸಲಲ್ಲಿ. ಪೂಜೆಗೆ ನೀರು ತರಲು ಬಂದವಳಿಗೆ ಗೊತ್ತಿರಲಿಲ್ಲ ಗೌಡರ ಮನೆಯಲ್ಲಿರುವ ಮದುವೆ ಕಾರ್ಯ ಎಂದು. ದೇವಸ್ಥಾನದ ಮೆಟ್ಟಿಲ ಮೇಲೆ ಕುಳಿತ ಮಂಗಳ ಆ ಹೆಂಗಸಿನ ಮಾತನ್ನೇ ನೆನೆಯುತ್ತಾ ಸೊಟ್ಟ ಸೊಟ್ಟ ನಗು ನಕ್ಕಳು. ಹಸಿವಾದ್ದರಿಂದ ಆಕೆಗೆ ಹಸಿವಾಗಿದ್ದರಿಂದ ಮಧ್ಯಾಹ್ನ ಉಳಿಸಿಟ್ಟುಕೊಂಡಿದ್ದ ಪ್ರಸಾದ ತಿನ್ನಲು ಕೈಗೆತ್ತಿಕೊಂಡವಳಿಗೆ ಕೇಳಿಸಿದ ಹೆಜ್ಜೆ ಸಪ್ಪಳಕ್ಕೆ ತಲೆ ಎತ್ತಿದಳು. ಕಂಠಪೂರ್ತಿ ಕುಡಿದಿದ್ದ ಸುಮಾರು ಇಪ್ಪತ್ತೈದರ ವ್ಯಕ್ತಿಯೊಬ್ಬ ವಾಲಾಡುತ್ತಾ ಬರುತ್ತಿದ್ದ. ಅಂತಹ ಹಲವು ಗಂಡಸರನ್ನು ಎದುರಿಸಿ ಅಭ್ಯಾಸವಿದ್ದ ಮಂಗಳ ಹೆದರದೆ ಅವನತ್ತ ನಡೆದಳು. ದೇವಸ್ಥಾನವಿದು, ಹೀಗೆಲ್ಲ ಕುಡಿದು ಬರ್ತೀಯಲ್ಲ, ನಾಚಿಕೆಯಾಗಲ್ವಾ ನಿಂಗೆ? ಹೋಗು ಆಚೆ ಜೋರಾಗಿ ಗದರಿದಳು. ದೇವಸ್ಥಾನ ನಿಮ್ಮಪ್ಪನ ಮನೆಯಲ್ಲ ಎಂದು ಅವಳನ್ನು ತಳ್ಳಿ ಎರಡು ಮೆಟ್ಟಿಲು ಹತ್ತಿದ್ದ ಅಷ್ಟೇ, ರಪ್ಪನೆ ಕಾಲು ಜಾರಿ ಬಿದ್ದುಬಿಟ್ಟ. ದೊಡ್ಡ ದೊಡ್ಮನೆ ಮದುವೆಗೆಂದು ಪಕ್ಕದೂರಿಂದ ಬರುತ್ತಿದ್ದ ಗಂಡಸರು ಅವಳನ್ನೇ ನೋಡುತ್ತಾ ಊರೊಳಗೆ ಹೋಗುತ್ತಿದ್ದರು. ಕೆಲವರು ಹೇಸಿಗೆ ಎಂಬಂತೆ, ಕೆಲವರು ಆಸೆಯಲ್ಲಿ ನೋಡುತ್ತಿದ್ದರು. ಸಾಲದ್ದಕ್ಕೆ ಕುಡಿದಿದ್ದ ವ್ಯಕ್ತಿ ಬೇರೆ ಅವಳ ಎದುರು ಬಿದ್ದಿದ್ದ. ಅದೇಕೋ ಎಂದೂ ಇಲ್ಲದ ಇರುಸು ಮುರುಸು ಇವತ್ತು ಅವಳಿಗಾಯಿತು. ತುಂಬಿದ ಕಣ್ಣೊರೆಸಿಕೊಳ್ಳುತ್ತಾ ಓಡಿ ತನ್ನ ಗುಡಿಸಲು ಸೇರಿದ ಮಂಗಳಾಗೆ ನೆನಪಾಗಿತ್ತು ತನ್ನ ಗತಜೀವನ.
ಅದೊಂದು ತೀರಾ ಹಿಂದುಳಿದ ಹಳ್ಳಿ. ಊರಿನ ಗೌಡನ ಮನೆ ಬಿಟ್ಟು ಮತ್ತಾರ ಮನೆಯಲ್ಲೂ ಸಹ ವಿದ್ಯುತ್ ಸಂಪರ್ಕ ಇರಲಿಲ್ಲ. ಪ್ರತಿಷ್ಠೆಗಾಗಿ ಗೌಡ ಆ ಸೌಲಭ್ಯವನ್ನು ಯಾರಿಗೂ ಪಡೆಯಲು ಬಿಟ್ಟಿಲ್ಲವೆಂದರೆ ತಪ್ಪೇ ಆಗಲಾರದು. ಆ ಹಳ್ಳಿಯ ಅನೇಕ ಜನರು ಗೌಡರ ಮನೆಯಲ್ಲಿ ಜೀತ ಮಾಡುವವರು. ಅವರಲ್ಲಿ ಸೋಮಣ್ಣ ಮತ್ತು ಬಸಮ್ಮ ಕುಟುಂಬ ಕೂಡ ಒಂದು. ಗೌಡನ ಮನೆಯಲ್ಲಿ ತೋಟದ ಕೆಲಸ ಮಾಡಿಕೊಂಡಿದ್ದ ಈ ದಂಪತಿಗಳ ಮಗಳೇ ಮಂಗಳ. ತೀರಾ ಬಡತನ. ದುಡಿದು ತರುವ ಸಂಬಳ ಅವರ ಹೊಟ್ಟೆ ಬಟ್ಟೆಗೆ ಸಾಲುತ್ತಿರಲಿಲ್ಲ. ಒಬ್ಬರಿಗೆ ಹುಷಾರಿಲ್ಲವೆಂದರೂ ಔಷಧಿಗಾಗಿ ಗೌಡರ ಬಳಿ ಸಾಲ ಮಾಡಬೇಕಿತ್ತು. ಹಾಗಾಗಿ ಏಳನೇ ತರಗತಿಗೆ ಶಾಲೆ ಬಿಟ್ಟು ಕೆಲಸಕ್ಕೆ ಹೊರಟಳು ಮಂಗಳ. ಹದಿನೈದು ವರ್ಷಕ್ಕೆ ಕಾಲಿಟ್ಟಾಗ ಮಂಗಳ ಮೈನೆರೆದಳು. ಆಗ ಶುರುವಾದ ಮದುವೆ ಯೋಚನೆ ಹತ್ತೊಂಬತ್ತಕ್ಕೆ ನಿಂತಿತು. ಮೂವತ್ತರ ವಯಸ್ಸಿನ ಹುಡುಗ ಇವರಿಗಿಂತ ಸ್ಥಿತಿವಂತನಾಗಿದ್ದ. ಆದರೆ ಅವನಿಗದು ಎರಡನೇ ಮದುವೆ. ಮೊದಲ ಹೆಂಡತಿಗೆ ಮಕ್ಕಳಾಗಲಿಲ್ಲವೆಂದು ಸತ್ತಿದ್ದಳಂತೆ. ಇಷ್ಟವಿಲ್ಲದಿದ್ದರೂ ತಾಯಿಯ ಒತ್ತಾಯ ಹಾಗೂ ಗೌಡರ ಸಾಲದೊಂದಿಗೆ ತಿಂಗಳೊಳಗೆ ನಡೆದಿತ್ತು ಅವಳ ಮದುವೆ. ಆದರೆ ಗಂಡನ ಮನೆಯಲ್ಲಿ ಮಂಗಳ ಕೆಲಸವ ಕೆಲಸದವಳಂತೆ ಆದಳು. ಗಂಡ ಮುಖೇಶಗೆ ಅವಳ ಮೇಲೆ ಪ್ರೀತಿ. ರಾತ್ರಿ ಹಾಸಿಗೆಯಲ್ಲಿ ಮಾತ್ರ. ಮತ್ತೆಲ್ಲ ಸಮಯದಲ್ಲಿ ದಾಸಿಯಷ್ಟೆ. ಮದುವೆಯ ಆರು ತಿಂಗಳಿಗೆ ಇದ್ದಕ್ಕಿದ್ದಂತೆ ಕ್ಯಾನ್ಸರ್ ಕಾಯಿಲೆಗೆ ಬಿದ್ದ ಮುಖೇಶ ತಿಂಗಳೊಳಗೆ ಕೊನೆಯುಸಿರೆಳೆದ. ಎಲ್ಲದಕ್ಕೂ ಸೊಸೆಯ ಕಾಲ್ಗುಣವೆಂದ ಅವಳ ಅತ್ತೆ ಅವಳನ್ನು ಹೊರಹಾಕಿದ್ದರು. ವರ್ಷದೊಳಗೆ ವಿಧವೆಯಾಗಿ ತವರು ಸೇರಿದಳು ಮಂಗಳ. ಆದರೆ ಅವಳ ಸ್ಥಿತಿ ತವರು ಮನೆಯಲ್ಲಿ ಇನ್ನೂ ಹದಗೆಟ್ಟಿತು. ಊರಲ್ಲಿ ದೇವರ ಕಾರ್ಯಕ್ಕೆ, ಮದುವೆಗೆ ಮಂಗಳ ಹೋಗುವಂತಿರಲಿಲ್ಲ. ಸೀಮಂತ ನಾಮಕರಣಕ್ಕಂತೂ ಕರೆಯೋದೇ ಇಲ್ಲ. ಈ ಮಧ್ಯೆ ಗಂಡ ಸತ್ತ ತಿಂಗಳೊಳಗೆ ಆಯಿ ತಿಳಿಯಿತು ಮಂಗಳ ಗರ್ಭಿಣಿಯೆಂದು. ಅದು ಮುಖೇಶ್ ಮಗುವಾಗಿದ್ದರೂ ಸಹ ಹೆಂಗಸರು ಅವಳ ಚಾರಿತ್ರ್ಯವಧೆ ಮಾಡಿಬಿಟ್ಟರು. ಅವಮಾನಕ್ಕೊಳಗಾದ ಬಸಮ್ಮ ಮಾತ್ರೆಯೊಂದನ್ನು ತಿನ್ನಿಸಿ ಕಣ್ಣು ಬಿಡದ ಹಸುಳೆಯನ್ನು ಹೊಟ್ಟೆಯಲ್ಲಿಯೇ ಇಂಗಿಸಿದ್ದರು. ಅತೀವ ನೋವು ಅನುಭವಿಸಿ ಅವಳು ಚೇತರಿಸಿಕೊಂಡಿದ್ದು ಚೇತರಿಸಿಕೊಂಡಿದ್ದಳು. ಕೆಲವರ ಜನರ ಬಾಯಿ ಮುಚ್ಚಿಸಲು ಊರಾಚೆ ಗುಡಿಸಲಿನಲ್ಲಿ ಇರಿಸಿದರು. ವಿಷಯ ತಿಳಿದ ಮಂಗಳಳಿಗೆ ಊರ ಜನರು ಹಾಗೂ ಹೆತ್ತವರು ಒಂದೇ ಎನಿಸಿತು. ಯಾರಿಗಾದರೂ ಹೊರೆಯಾಗಬಾರದೆಂದು ಊರಾಚೆ ಇರುವ ದೇವಸ್ಥಾನದ ಸ್ವಚ್ಛತಾ ಕೆಲಸ ಮಾಡಿಕೊಂಡು ಸಿಗುವ ಪ್ರಸಾದ ಹಾಗೂ ಪುಡಿಕಾಸಿನಲ್ಲಿ ಜೀವನ ಸಾಗಿಸುತ್ತಿದ್ದಳು ಮಂಗಳ.
ಬೆಳಕರಿದಿದ್ದು ಶುಭಕಾರ್ಯಕ್ಕೆ ಅಡ್ಡಿಯಾಗಬಾರದೆಂದು ಮುಂಜಾನೆ ನಾಲ್ಕು ಗಂಟೆಗೆ ದೇವಸ್ಥಾನಕ್ಕೆ ಹೋದ ಮಂಗಳ ಗುಡಿಸಿ ಸಾರಿಸಿ ಬರುವಾಗ ಕಣ್ಣಿಗೆ ಬಿದ್ದ ನಿನ್ನೆ ಕುಡಿದು ಬಿದ್ದಿದ್ದ ವ್ಯಕ್ತಿ ಅಮ್ಮಾ ನೀರು ನೀರು ನರಳುತ್ತಿದ್ದವನನ್ನು ನೋಡಿ ಕರುಣೆ ಉಂಟಾಯಿತು. ಬಿಂದಿಗೆಯಲ್ಲಿದ್ದ ನೀರು ಕೊಟ್ಟಳು. ಕುಡಿದು ಕೊಂಚ ಚೇತರಿಸಿಕೊಂಡವ thanks ಎಂದ. ಒಂದು ಕ್ಷಣ ಆಶ್ಚರ್ಯವಾಯಿತವಳಿಗೆ. ಓದಿದವನಂತೆ ಕಾಣುತ್ತೀಯಾ, ಹೀಗ್ಯಾಕೆ ಕುಡಿದು ಬಂದು ಮಲಗಿದ್ದೆ ಎಂದಳು. ಸುಮ್ಮನೆ ಸೊಟ್ಟನಗು ನಕ್ಕು ಹೋದ ಅವ. ಹೀಗೆ ಒಂದು ವಾರ ಮುಂದುವರಿದಿತು. ಸಂಜೆ ಕುಡಿದು ಬರುತ್ತಿದ್ದ ಆ ವ್ಯಕ್ತಿ ದೇವಸ್ಥಾನದ ಮೆಟ್ಟಿಲಲ್ಲಿ ಮಲಗುತ್ತಿದ್ದ. ದಿನವೂ ನೋಡುತ್ತಿದ್ದ ಮಂಗಳಳಿಗೆ ಇದು ವಿಚಿತ್ರವೆನಿಸುತ್ತಿತ್ತು. ಅದೊಂದು ದಿನ ಮತ್ತೆ ಎದುರಾಗಿದ್ದರು ಮಂಗಳ ಹಾಗೂ ಆ ವ್ಯಕ್ತಿ. ಬಹಳ ಹೊಟ್ಟೆ ಹಸಿಯುತ್ತಿದೆ, ತಿನ್ನೋಕೆ ಏನಾದರೂ ಕೊಡ್ತೀಯಾ ಅಂತ ಬೇಡ್ಕೊಂಡ. ಪಾಪ ಎನಿಸಿತು ಅವಳಿಗೆ. ದೇವಸ್ಥಾನದ ಪ್ರಸಾದ ಸಿಗುವುದು ತಡವಿತ್ತು. ಅಲ್ಲೇ ಅವನೊಂದಿಗೆ ನಿಲ್ಲುವಂತೆಯೂ ಇರಲಿಲ್ಲ. ಅಲ್ಲಿ ಕಾಣಿಸುತ್ತಿದೆಯಲ್ಲ ಆ ಮನೆಗೆ ಹೋಗಿರು, ತಿನ್ನೋಕೆ ತಗೊಂಡು ಬರ್ತೀನಿ ಎಂದು ತನ್ನ ಮನೆಗೆ ಕಳುಹಿಸಿದಳು. ಹೊಸದಾಗಿ ಮದುವೆಯಾಗಿದ್ದ ಗೌಡನ ಮಗಳು, ಅಳಿಯ ಪೂಜೆಗೆ ಬರುವವರಿದ್ದರು. ಜಾಸ್ತಿ ಹೊತ್ತು ಅಲ್ಲಿ ನಿಲ್ಲುವಂತಿರಲಿಲ್ಲ. ನಿನ್ನೆ ನೈವೇದ್ಯ ಮಾಡಿದ್ದ ಹಣ್ಣುಗಳು ಹಾಗೂ ಪ್ರಸಾದ ಪಡೆದ ಮಂಗಳ ಗುಡಿಸಲತ್ತ ಓಡಿದಳು. ವಾರದಿಂದ ನೋಡ್ತಾ ಇದ್ದೀನಿ, ದಿನವೂ ಕುಡಿದು ಬಂದು ಅಲ್ಯಾಕೆ ಮಲಗ್ತಿದ್ದೆ? ಗಬಗಬನೆ ತಿನ್ನುತ್ತಿದ್ದವನನ್ನು ಪ್ರಶ್ನಿಸಿದಳು ಮಂಗಳ. ಅದೇ ಸೊಟ್ಟನಗು ನಕ್ಕವನು ತಿನ್ನುವುದರಲ್ಲಿ ನಿರತನಾಗಿದ್ದ. ನಿನ್ನನ್ನು ಸಹ ನನ್ನಂತೆ ಊರಿನಿಂದಾಚೆ ಇರಿಸಿದ್ದಾರಾ? ಮತ್ತೆ ಅವಳೇ ಪ್ರಶ್ನಿಸಿದಳು. ಇಲ್ಲ, ನಾನು ಈ ಊರಿನವನಲ್ಲ. ಮೊನ್ನೆ ನಡೆಯಿತಲ್ಲ ಮದುವೆ, ಆ ಮದುಮಗಳಿಗಾಗಿ ಬಂದಿದ್ದೆ. ಮದುಮಗಳಿಗಾಗಿಯೇ? ಅವರು ನಿನಗೇನಾಗಬೇಕು ಎಂದು ಕೇಳಿದಳು. ನಾವಿಬ್ಬರೂ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದೆವು. ಏನು ಪ್ರೀತಿನಾ? ಮತ್ತವಳಿಗೆ ಮದುವೆ ಆಯ್ತಲ್ಲ ಅಂದಳು. ಗೊತ್ತು, ನಾವಿಬ್ರು ಸಿಟಿಯಲ್ಲಿ ಓದುವಾಗಲೇ ಪರಿಚಯ. ತಿರುಗದ ಜಾಗವಿರಲಿಲ್ಲ, ಮಾಡದ ಆಣೆ ಪ್ರಮಾಣಗಳಿರಲಿಲ್ಲ. ಒಟ್ಟಿಗೆ ಹಲವು ರಾತ್ರಿ ಕಳೆದಿದ್ದೆವು. ಎಲ್ಲ ರೀತಿಯಲ್ಲೂ ಒಂದಾಗಿದ್ದೆವು. ನಮ್ಮದು ಮಾನಸಿಕ ಮಾತ್ರವಲ್ಲ, ದೈಹಿಕ ಸಂಬಂಧವಾಗಿತ್ತು. ನನಗೆ ಕೆಲಸ ಸಿಕ್ಕ ಮೇಲೆ ಅಪ್ಪನೊಂದಿಗೆ ಮಾತನಾಡುತ್ತೇನೆ, ಮದುವೆಯಾಗೋಣ ಎಂದು ಹೇಳಿದ್ದಳು. ಆದರೆ ಅವಳು ಕೇವಲ ದುಡ್ಡು, ಐಷಾರಾಮಿ ಜೀವನಕ್ಕಾಗಿ ಎಲ್ಲವನ್ನೂ ಮರೆತು ಬೇರೆ ಮದುವೆಯಾದಳು. ನನಗೆ ಅವಳ ನೆನಪಿನಿಂದ ಆಚೆ ಬರಲಾಗುತ್ತಿಲ್ಲ. ನಾನವಳನ್ನು ಅಷ್ಟು ಪ್ರೀತಿಸುತ್ತೇನೆ. ಈಗ ನೀನೇಕೆ ನಿನ್ನ ಜೀವನ ಹಾಳಿ ಹಾಳು ಮಾಡಿಕೊಳ್ಳುತ್ತಿರುವೆ? ಹೊಸ ಬದುಕು ನಡೆಸು, ನಿನಗೂ ಒಳ್ಳೆಯದಾಗುತ್ತದೆ ಎಂದಳು. ಬದುಕು ಕಟ್ಟಿ ಏನಾಗಬೇಕು? ನಾನೊಬ್ಬ ಅನಾಥ. ಆಶ್ರಮದಲ್ಲಿದ್ದುಕೊಂಡು ಬೆಳೆದವನು. ಈಗ ಬದುಕುವ ಮನಸ್ಸಿಲ್ಲ. ಎಲ್ಲ ಇದ್ದವರು ಖುಷಿಯಲ್ಲಿರುತ್ತಾರೆ ಎಂದುಕೊಳ್ಳೋದು ಮೂರ್ಖತನ. ಗಂಡನನ್ನ ಬಿಟ್ಟು ನನಗೆಲ್ಲ ಇದ್ದಾರೆ, ಆದರೂ ಒಂಟಿಯಾಗಿ ಬದುಕುತ್ತಿಲ್ಲವೇ? ನನ್ನ ಜೀವನಕ್ಕೆ ಮುಂದೆ ಗುರಿಯಿಲ್ಲ, ಹಿಂದೆ ಗುರುವಿಲ್ಲ. ಆದರೂ ಬದುಕುತ್ತಿರುವೆ. ನಿನಗಿನ್ನೂ ಕಾಲ ಮಿಂಚಿಲ್ಲ, ಯೋಚಿಸು. ಅದ್ಸರಿ, ನೀನ್ಯಾಕೆ ಒಂಟಿಯಾಗಿ ಬದುಕುತ್ತಿರುವೆ?
ನಿನ್ನ ಕುಟುಂಬವೆಲ್ಲಿ? ಮೊದಲ ಬಾರಿ ಅವಳ ಯಾರೋ ಒಬ್ಬ ಅವಳ ನೋವು ಕೇಳಿದ್ದ. ತನ್ನೆಲ್ಲ ಕಥೆ ಹೇಳಿ ಮನಸ್ಸು ಹಗುರ ಮಾಡಿಕೊಂಡವಳು ಸೆರಗಲ್ಲಿ ಕಣ್ಣೀರು ಒರೆಸಿಕೊಂಡಳು. ಕೊನೇಪಕ್ಷ ನನ್ನ ಮಗುವಿದ್ದರೂ ಜೀವನಕ್ಕೊಂದು ಅರ್ಥ ಇರುತ್ತಿತ್ತು. ಆದರೆ ನನಗೆ ಜನ್ಮ ಕೊಟ್ಟವಳೇ ಅದರ ಪ್ರಾಣ ತೆಗೆದಳು ಎಂದು ಕುಸಿದು ಕುಳಿತಳು. ಮನದಲ್ಲಿ ಇಂತಹ ನೋವಿಟ್ಟುಕೊಂಡು ಛಲ ಬಿಡದೆ ಬದುಕುತ್ತಿರುವವಳನ್ನು ನೋಡಿ ನಿಜಕ್ಕೂ ಆಶ್ಚರ್ಯ ಆಗಿತ್ತು ಅವನಿಗೆ. ಬರೀ ಹುಡುಗಿ ಕೈಕೊಟ್ಟಿದ್ದಕ್ಕೆ ಜೀವನ ಮುಗಿಯಿತೆಂದು ಅಂದುಕೊಂಡವನಿಗೆ ಮಾದರಿಯಂತೆ ಕಂಡಳು ಮಂಗಳ. ಮುಂದೆ ಬಂದು ಕುಳಿತವನು ನಿನ್ನ ಹೆಸರೇನು ಅಂದ. ಮಂಗಳ ಅಂತ ಹೇಳಿದಳು. ನಿಂದು? ಸಂತೋಷ್ ಅಂತ ಹೇಳಿದ. ಸರಿ, ನೀನು ಬೇಕಿದ್ರೆ ಇಲ್ಲೇ ವಿಶ್ರಾಂತಿ ತಗೋ, ನಾನು ಅಡುಗೆ ಮಾಡ್ತೀನಿ ಅಂತ ಮೇಲೆದ್ದಳು. ಅವನು ಅವಳನ್ನು ತಡೆದ. ನಿಂಗೆ ಭಯ ಆಗೋದಿಲ್ವಾ? ಯಾರೋ ಒಬ್ಬ ಅಪರಿಚಿತನನ್ನ ಮನೆಯೊಳಗೆ ಸೇರಿಸಿರುವೆ, ಅಲ್ಲದೆ ಇಷ್ಟು ಕಾಳಜಿ ತೋರುತ್ತಿರುವೆ ಎಂದು ಅವನಿಗೆ ಎಂದು ಅವನಿಗೆ ಅವಳು ಹೇಳಿದಳು. ಭಯವೇಕೆ? ನಾನೊಬ್ಬಳು ಊರಿಗಂಟಿದ ದರಿದ್ರವೆಂಬುದು ಜನರ ಅಭಿಪ್ರಾಯ. ಅಲ್ಲದೆ ಇಲ್ಯಾರೂ ಬರುವುದಿಲ್ಲ. ತಲೆ ಕೆಡಿಸ್ಕೊಳ್ಬೇಡ. ಮನಸ್ಸು ಸರಿ ಹೋಗೋವರೆಗೂ ಇಲ್ಲಿದ್ದು ಹೋಗು. ನನಗೇನೂ ತೊಂದರೆ ಇಲ್ಲ ಎಂದವಳ ಮಾತಿಗೆ ಮನ ಮೆಚ್ಚಿತು. ವಾರದಲ್ಲಿ ಅವರ ಮಧ್ಯೆ ಒಂದೊಳ್ಳೆ ಸಂಬಂಧ ಏರ್ಪಟ್ಟಿತ್ತು. ನೋವುಗಳನ್ನು ಹಂಚಿಕೊಂಡಿದ್ದರು. ಮನಸ್ಸುಗಳು ಹಗುರಾಗಿದ್ದವು. ಆದರೆ ಅವರ ಖುಷಿ ಸಹಿಸದ ಕೆಲವರಲ್ಲಿ ಅಸೂಯೆ ಹುಟ್ಟಿತು. ಅದೊಂದು ದಿನ ಇಬ್ಬರೂ ಒಟ್ಟಿಗೆ ಗುಡಿಸಲಿನತ್ತ ಹೋಗುತ್ತಿರುವುದನ್ನು ನೋಡಿದ ವ್ಯಕ್ತಿಯೊಬ್ಬ ಮಂಗಳ ಯಾರನ್ನೋ ಇಟ್ಟುಕೊಂಡಿದ್ದಾಳೆಂದು ಊರಲ್ಲಿ ಸುದ್ದಿ ಹಬ್ಬಿಸಿದ. ಕೂಡಲೇ ಧಾವಿಸಿದ ಹಿಂಡು ಹಿಂಡು ಜನರು ಇಬ್ಬರನ್ನೂ ದೇವಸ್ಥಾನದ ಮುಂದೆ ಎಳೆದು ತಂದು ನಿಲ್ಲಿಸಿದರು. ಇಂತಹ ಬದುಕು ಬದುಕೋ ಬದಲು ಹೋಗಿ ಎಲ್ಲಾದ್ರೂ ಸತ್ರೆ ಆಗ್ತಿತ್ತು. ಇವನ್ಯಾವನೋ ಗತಿಗೆಟ್ಟವನನ್ನ ಇಟ್ಕೊಂಡು ಹಾದರ ಬದುಕು ನಡೆಸ್ತಾಳೆ. ಇವಳ ಗಂಡ ಈ ಬುದ್ಧಿ ನೋಡಿಯೇ ಸತ್ತಿರ್ಬೇಕು. ತಲೆಗೊಂದು ಮಾತಾಡ್ತಿದ್ರು ಸೇರಿದ್ದ ಜನರು. ಮಂಗಳ ಎಷ್ಟು ಹೇಳಿದರೂ ಜನ ಮಾತು ಕೇಳಲಿಲ್ಲ. ದೇವಿ ಮೇಲೆ ಪ್ರಮಾಣ ಮಾಡು, ಆ ಹುಡುಗ ಯಾರೆಂದು ಗೊತ್ತಿಲ್ಲ ಅಂತ ಗದರಿದ ಊರಿನ ಗೌಡ. ಹೆದರದೆ ಪ್ರಮಾಣ ಮಾಡಿದಳು ಮಂಗಳ. ಎಲ್ಲ ನೋಡುತ್ತಿದ್ದ ಸಂತೋಷ್ ಸಿಟ್ಟಿಗೆದ್ದ. ದೇವಿ ಮೇಲೆ ಕೈ ಇಟ್ಟು ಅದರ ಕುತ್ತಿಗೆಯಲ್ಲಿದ್ದ ತಾಳಿಯೊಂದಿಗೆ ಹೊರಬಂದ ಅವ. ಅವನು ಜನರ ಸಮ್ಮುಖದಲ್ಲಿ ಮಂಗಳಳ ಕುತ್ತಿಗೆಗೆ ತಾಳಿಯೇ ಕಟ್ಟಿಬಿಟ್ಟ. ಮಂಗಳ ಸೇರಿದಂತೆ ಎಲ್ಲರೂ ಒಂದು ಕ್ಷಣ ದಂಗು ಬಡಿದು ಹೋದರು. ಏನೋ ಗೌಡ ಪ್ರಮಾಣ ಮಾಡಬೇಕಾ? ಹಾಗಿದ್ರೆ ಕರಿ ನಿನ್ನ ಮಗಳನ್ನ, ಇದೇ ದೇವರ ಮೇಲೆ ಪ್ರಮಾಣ ಮಾಡಿಸಿ ಹೇಳಲಿ.
ಅವಳು ಪವಿತ್ರಳೆಂದು? ಒಬ್ಬನಿಗೆ ಮೋಸ ಮಾಡಿ ಹಣಕ್ಕಾಗಿ ಬೇರೆ ಮದುವೆಯಾಗಿರುವ ಅವಳಿಗಿಂತ ಪರಿಶುದ್ಧ ಈ ಮಂಗಳ ಗುಡುಗಿದವ ಮಂಗಳಳ ಕೈಹಿಡಿದು ನಡೆದ. ಸೇರಿದ್ದ ಜನರ ಮುಂದೆ ಮಗಳ ಮರ್ಯಾದೆ ಹೋಗಿದ್ದರಿಂದ ಏನೊಂದೂ ಮಾತನಾಡದೆ ಮನೆ ಸೇರಿದ ಗೌಡ. ತಪ್ಪು ಮಾಡಿದೆ ನೀನು. ನಾನೊಬ್ಬಳು ವಿಧವೆ. ನನ್ನ ಜೀವನ ಮುಗಿದ ಅಧ್ಯಾಯ. ನನ್ನದಿನ್ನೂ ನಿನ್ನದಿನ್ನೂ ಶುರುವಾಗಿಲ್ಲ ತುಂಬಿದ ಕಣ್ಣೊರೆಸಿಕೊಂಡು ನುಡಿದವಳನ್ನು ದಿಟ್ಟಿಸಿದ ಸಂತೋಷ್. ಯಾಕೆ ಹಾಗನ್ನುವೆ? ನಿನಗೂ ಒಂದು ಮನಸ್ಸಿದೆಯಲ್ಲವೇ? ಆಸೆ ಆಕಾಂಕ್ಷೆಗಳಿಲ್ಲವೇ? ನಿನ್ನ ಮನಸ್ಸಾರೆ ಹೆಂಡತಿಯಾಗಿ ಸ್ವೀಕರಿಸುತ್ತೇನೆ. ನಿನಗೆಂದೂ ಕೀಳರಿಮೆ ಬಾರದಂತೆ ನೋಡಿಕೊಳ್ಳುತ್ತೇನೆ. ಬದುಕಲು ಸ್ಫೂರ್ತಿಯಾದ ನಿನಗೆ ಜೀವನ ಪೂರ್ತಿ ಜೊತೆಯಾಗಿರುವೆ. ಆದರೆ ನಾನು ಮೈಲಿಗೆ. ಈಗಾಗಲೇ ಒಬ್ಬನೊಂದಿಗೆ ದೇಹ ಹಂಚಿಕೊಂಡಿರುವೆ ಅಂತನಾ? ಹಾಗಿದ್ದರೆ ನಾನೂ ಮೈಲಿಗೆ ತಾನೆ? ಅದ್ಯಾವುದನ್ನೂ ಬಯಸಿ ತಾಳಿ ಕಟ್ಟಿಲ್ಲ. ಗುರಿಯಿಲ್ಲದಿದ್ರೂ ಸೋಲದೆ ಬದುಕುತ್ತಿದ್ದ ನಿನ್ನ ಜೀವನ ಹಸನಾಗಿಸುವ ಉದ್ದೇಶ ಅಷ್ಟೆ. ಬಾ ನನ್ನೊಂದಿಗೆ ದೂರ ಹೋಗಿ ಬದುಕೋಣ. ಜೀವನದಲ್ಲಿ ವಸ್ತುವಂತೆ ಬಳಕೆಯಾದ ಅವಳಿಗೂ ಒಂದು ಮನಸ್ಸಿದೆಯೆಂದು ತೋರಿಸಿಕೊಟ್ಟವನ ಮುಂದೆ ಸೋಲಲೇಬೇಕಾಯಿತು ಅವಳು. ಹೌದು, ನನಗೂ ಒಂದು ಮನಸ್ಸಿದೆ. ತಪ್ಪೇ ಮಾಡದ ನಾನೇಕೆ ಶಿಕ್ಷೆ ಅನುಭವಿಸಬೇಕು? ನೊಂದಿರುವ ಮನಸ್ಸುಗಳು ಒಂದಾದರೆ ಜೀವನಕ್ಕೊಂದು ಅರ್ಥ ಬರುವುದಾದರೆ ಹಾಗೇ ಆಗಲಿ. ಕಟ್ಟಿದ್ದ ತಾಳಿ ಕಣ್ಣಿಗೊತ್ತಿಕೊಂಡು ಅವನ ಕಾಲಿಗೆರಗಲು ಹೋದವಳನ್ನು ಅವನು ಬರಸೆಳೆದು ಅಪ್ಪಿದ. ಹಣೆಗೊಂದು ಭರವಸೆಯ ಮುತ್ತಿಟ್ಟ. ಮೊದಲ ಬಾರಿ ಪ್ರೀತಿಯ ಸಹಾನುಭೂತಿ ಪಡೆದ ಮಂಗಳ ಅವನ ತೋಳಲ್ಲಿ ಆಶ್ರಯ ಪಡೆದಳು. ಹೀಗೆ ಅವರ ಬದುಕಿನ ಪಯಣ ಸಾಗಿತು ಹೊಸ ಅಧ್ಯಾಯದೆಡೆಗೆ.
ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.